ನಾವು ಮಕರ ಸಂಕ್ರಾಂತಿಯನ್ನು ಏಕೆ ಆಚರಿಸುತ್ತೇವೆ ಎಂದು ನಿಮಗೆ ಗೊತ್ತೇ? ಈ ಹಬ್ಬದಂದು ಎಳ್ಳು ಬೆಲ್ಲವನ್ನು ಏಕೆ ಹಂಚಿ ತಿನ್ನುತ್ತೇವೆ? ಹಸುಗಳನ್ನು ಏಕೆ ಅಲಂಕರಿಸುತ್ತೇವೆ? ಮತ್ತು ಈ ದಿನ ಗಾಳಿಪಟಗಳನ್ನು ಏಕೆ ಹಾರಿಸುತ್ತೇವೆ? ಇವೆಲ್ಲದರ ಹಿಂದೆ ಇರುವ ಕಾರಣಗಳ ಬಗ್ಗೆ ನೀವು ಯಾವಾಗಾದರೂ ಯೋಚಿಸಿದ್ದೀರಾ? ಯೋಚಿಸದೇ ಇದ್ದರೆ ಚಿಂತಿಸಬೇಡಿ. ಮಕರ ಸಂಕ್ರಾಂತಿ ಹಬ್ಬದ ಹಿಂದೆ ಅಡಗಿರುವ ಅಪರೂಪದ ಹಾಗೂ ಅಜ್ಞಾತ ಸಂಗತಿಗಳನ್ನು ನಾನು ನಿಮಗೆ ತಿಳಿಸಲು ಇಲ್ಲಿದ್ದೇನೆ. ಖುಷಿ ಟಿವಿ ಕನ್ನಡಕ್ಕೆ ಸ್ವಾಗತ. ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಸರಳವಾಗಿ ಹೇಳಬೇಕೆಂದರೆ, ಈ ದಿನದಿಂದ ಉತ್ತರಾಯಣ ಆರಂಭವಾಗುತ್ತದೆ. ಅಂದರೆ ಸೂರ್ಯದೇವರು ದಕ್ಷಿಣದಿಂದ ಉತ್ತರದ ದಿಕ್ಕಿಗೆ ಸಂಚರಿಸಲು ಆರಂಭಿಸುತ್ತಾರೆ. ಇದು ವಿಜ್ಞಾನ ಮತ್ತು ಆಧ್ಯಾತ್ಮ ಎರಡೂ ಸೇರಿದ ಹಬ್ಬವಾಗಿದೆ. ಈ ಸಮಯದಲ್ಲಿ ಹಗಲುಗಳು ದೀರ್ಘವಾಗುತ್ತವೆ, ರಾತ್ರಿಗಳು ಕಡಿಮೆಯಾಗುತ್ತವೆ. ಪ್ರಕೃತಿ ನಿಧಾನವಾಗಿ ಧನಾತ್ಮಕತೆಯ ಕಡೆಗೆ ಸಾಗಲು ಆರಂಭಿಸುತ್ತದೆ. ಆದ್ದರಿಂದ ಮಕರ ಸಂಕ್ರಾಂತಿ ಎಂದರೆ ಹೊಸ ಆರಂಭ, ಧನಾತ್ಮಕ ಶಕ್ತಿ, ಸಮೃದ್ಧಿ, ಪ್ರಕೃತಿಗೆ ಕೃತಜ್ಞತೆ. ಈ ದಿನ ಸೂರ್ಯ ದೇವರು ತಮ್ಮ ಪುತ್ರನಾದ ಶನಿ ದೇವರ ನಿವಾಸಕ್ಕೆ ತೆರಳುತ್ತಾರೆ. ಸೂರ್ಯ ಮತ್ತು ಶನಿ ದೇವರ ಸಂಬಂಧ ಸ್ವಲ್ಪ ಕಟ್ಟುನಿಟ್ಟಿನದಾಗಿದೆ ಎಂಬುದು ನಮಗೆ ತಿಳಿದಿದೆ. ಆದರೆ ಮಕರ ಸಂಕ್ರಾಂತಿ ದಿನ ಸೂರ್ಯದೇವರು ತಮ್ಮ ಅಹಂಕಾರವನ್ನು ಬಿಟ್ಟು ಶನಿ ದೇವರು ಕ್ಷಮೆಯನ್ನು ನೀಡುತ್ತಾರೆ. ಮಕರ ಸಂಕ್ರಾಂತಿಯ ಬಗ್ಗೆ ಹೇಳಬೇಕಾದರೆ ಭೀಷ್ಮ ಪಿತಾಮಹರ ಕಥೆಯನ್ನು ಹೇಳದೆ ಅದು ಸಂಪೂರ್ಣವಾಗುವುದಿಲ್ಲ. ಮಹಾಭಾರತ ಯುದ್ಧದ ನಂತರ ಭೀಷ್ಮ ಪಿತಾಮಹರು ಶರಶಯ್ಯೆಯ ಮೇಲೆ ಶಯನಿಸುತ್ತಿದ್ದರು. ಅವರಿಗೆ ಇಚ್ಛಾಮೃತ್ಯುವಿನ ವರ ದೊರೆತಿತ್ತು. ಉತ್ತರಾಯಣ ಆರಂಭವಾಗುವವರೆಗೆ ಅವರು ಕಾಯುತ್ತಿದ್ದರು. ಮಕರ ಸಂಕ್ರಾಂತಿಯ ದಿನ ಸೂರ್ಯನು ಉತ್ತರ ದಿಕ್ಕಿನತ್ತ ಚಲಿಸಲು ಪ್ರಾರಂಭಿಸಿದಾಗ ಭೀಷ್ಮ ಪಿತಾಮಹರು ದೇಹತ್ಯಾಗ ಮಾಡುತ್ತಾರೆ. ಇದರಿಂದ ಏನು ತಿಳಿಯುತ್ತದೆ ಎಂದರೆ, ಈ ಸಮಯದಲ್ಲಿ ದೇಹತ್ಯಾಗ ಮಾಡಿದವರಿಗೆ ಮೋಕ್ಷ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಮಿತ್ರರೇ, ಮಕರ ಸಂಕ್ರಾಂತಿ ಎಂದರೆ ಎಳ್ಳು ಬೆಲ್ಲ ಇಲ್ಲದೆ ಅದು ಸಂಪೂರ್ಣವಾಗುವುದೇ ಇಲ್ಲ. ಎಳ್ಳು ಬೆಲ್ಲ ಎಂದರೆ ಎಳ್ಳು ದೇಹದಲ್ಲಿ ಉಷ್ಣತೆಯನ್ನು ಉಂಟುಮಾಡುತ್ತದೆ, ಬೆಲ್ಲ ಸಿಹಿತನವನ್ನು ನೀಡುತ್ತದೆ. ಜೀವನದಲ್ಲಿ ಕಹಿ ಮತ್ತು ಸಿಹಿ ಎರಡೂ ಇರುತ್ತವೆ. ಆದರೆ ನಮ್ಮ ನಡತೆ ಮತ್ತು ಮಾತುಗಳು ಸಿಹಿಯಾಗಿರಬೇಕು. ಆದ್ದರಿಂದ ಹಿರಿಯರು ಹೇಳುತ್ತಾರೆ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು. ಈ ಸಂದೇಶದಲ್ಲಿ ಬಹಳ ಆಳವಾದ ಅರ್ಥ ಅಡಗಿದೆ. ರೈತರು ಸಂಪೂರ್ಣ ವರ್ಷ ತುಂಬಾ ಶ್ರಮ ಪಡುತ್ತಾರೆ. ಈ ಸಮಯದಲ್ಲಿ ಬೆಳೆಗಳು ಸಿದ್ಧವಾಗುತ್ತವೆ. ಆದ್ದರಿಂದ ಈ ಹಬ್ಬದ ಮೂಲಕ ಭೂಮಿ ತಾಯಿಗೆ ಕೃತಜ್ಞತೆ, ಸೂರ್ಯದೇವರಿಗೆ ಕೃತಜ್ಞತೆ, ಹಸುವಿಗೆ ಕೃತಜ್ಞತೆ. ಅದಕ್ಕಾಗಿ ಸಂಕ್ರಾಂತಿ ದಿನ ಹಸು ಪೂಜೆ, ಗೊಬ್ಬಿ ಹಬ್ಬ, ರಂಗೋಲಿ, ಕಬ್ಬು ಇವೆಲ್ಲವೂ ಮಹತ್ವದ್ದಾಗಿವೆ. ಪ್ರಕೃತಿಯನ್ನು ಗೌರವಿಸುವುದು ಹಿಂದೂ ಧರ್ಮದ ಮೂಲ ಮೌಲ್ಯವಾಗಿದೆ. ಮಕರ ಸಂಕ್ರಾಂತಿ ಎಂದರೆ ಗಾಳಿಪಟ ಹಾರಿಸುವುದು. ಇದು ಕೇವಲ ಮನರಂಜನೆಗಾಗಿ ಮಾತ್ರವಲ್ಲ, ಇದಕ್ಕೆ ವೈಜ್ಞಾನಿಕ ಕಾರಣವೂ ಇದೆ. ಚಳಿಗಾಲದಲ್ಲಿ ದೇಹದಲ್ಲಿ ವಿಟಮಿನ್ ಡಿ ಪ್ರಮಾಣ ಕಡಿಮೆಯಾಗುತ್ತದೆ. ಆದ್ದರಿಂದ ಸೂರ್ಯನ ಕಡೆ ಮುಖ ಮಾಡಿ ಗಾಳಿಪಟ ಹಾರಿಸುವುದು ಆರೋಗ್ಯಕ್ಕೆ ಬಹಳ ಉಪಯುಕ್ತವಾಗಿದೆ. ಅದಕ್ಕಾಗಿ ಹಿರಿಯರು ತೆರೆಯಲಾದ ಮೆಟ್ಟಿಲುಗಳಲ್ಲಿ ಹೆಚ್ಚು ಸಮಯ ಕಳೆಯುತ್ತಾರೆ.
ಈ ದೃಶ್ಯದಲ್ಲಿ ಬಣ್ಣ ಬಣ್ಣದ ಗಾಳಿಪಟಗಳು, ನೀಲಿ ಆಕಾಶ ಮತ್ತು ಸೂರ್ಯನ ಕಿರಣಗಳು ತುಂಬಾ ಚೆನ್ನಾಗಿ ಕಾಣುತ್ತವೆ. ಭಾರತದ ವಿವಿಧ ರಾಜ್ಯಗಳಲ್ಲಿ ಮಕರ ಸಂಕ್ರಾಂತಿಯನ್ನು ವಿಭಿನ್ನ ಹೆಸರಿನಲ್ಲಿ ಆಚರಿಸಲಾಗುತ್ತದೆ. ಕರ್ನಾಟಕ ಮಕರ ಸಂಕ್ರಾಂತಿ ಸುಗ್ಗಿ, ತಮಿಳುನಾಡು ಪೊಂಗಲ್, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಸಂಕ್ರಾಂತಿ, ಮಹಾರಾಷ್ಟ್ರ ತಿಲ್ಗುಳ್, ಪಂಜಾಬ್ ಲೋಹ್ರಿ. ಹೆಸರುಗಳು ವಿಭಿನ್ನವಾಗಿದ್ದರೂ ಈ ಹಬ್ಬದ ಸಂದೇಶ ಒಂದೇ: ಕೃತಜ್ಞತೆ, ಧನಾತ್ಮಕತೆ ಮತ್ತು ಹೊಸ ಆರಂಭ. ನಿಮಗೂ ನಿಮ್ಮ ಕುಟುಂಬಕ್ಕೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬವು ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಆರೋಗ್ಯ ಮತ್ತು ಶಾಂತಿಯನ್ನು ತರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ Khushii Tv Kannada ಚಾನೆಲ್ಗೆ ಚಂದಾದಾರರಾಗಿರಿ.